ಇದರ ವಿರುದ್ಧ ವರಿಷ್ಠರು ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ತೇವೆ.
ಬಿಜೆಪಿಯಲ್ಲಿ ದಿನೇ ದಿನೇ ಭಿನ್ನಾಭಿಪ್ರಾಯ ಹೆಚ್ಚಾಗ್ತಾ ಇರೋದು. ಒಂದು ಕಡೆ ಯತ್ನಾಳ್ ಟೀಮು ವಕ್ಫ್ ಹೋರಾಟ ವಿರೋಧವಾಗಿ ಈಗಾಗಲೇ ಹೋರಾಟ ಆರಂಭ ಮಾಡಿದರೆ, ಇನ್ನೊಂದು ಕಡೆ ವಿಜಯೇಂದ್ರ ಟೀಮ್ ಕೂಡ ಅದಕ್ಕೆಲ್ಲ ಸಿದ್ಧತೆಯನ್ನು ಮಾಡ್ಕೊತಾ ಇರೋದು.
ನಾವು ನಮ್ಮ ಪಕ್ಷವನ್ನು ಗಟ್ಟಿಗೊಳಿಸುವ ಪ್ರಯತ್ನವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಕ್ಯಾಮರಾಮನ್ ವಿಜಯ್ ಜೊತೆ ರಾಕೇಶ್, TV5, Bengaluru.
ಇದ್ರ ಬಗ್ಗೆ ಮಾತನಾಡಲು ಮಾಜಿ ಸಚಿವರಾದಂತಹ ಕಟ್ಟ ಸುಬ್ರಹ್ಮಣ್ಯ ನಮ್ಮ ಜೊತೆ ಇದ್ದಾರೆ. ಸರ್, ಈಗಾಗಲೇ ವಕ್ಫ್ ಹೋರಾಟ ವಿಚಾರದಲ್ಲಿ ಬಿಜೆಪಿಯಲ್ಲೇ ಸಾಕಷ್ಟು ಗೊಂದಲ ಇರುವಂಥದ್ದು. ಈಗಾಗಲೇ ಯತ್ನಾಳ್ ಅವ್ರ ಟೀಮ್ ಕೂಡ ಹೋರಾಟ ಆರಂಭ ಮಾಡಿರೋದು. ನೀವು ಇವತ್ತು ಕೂಡ ಎಲ್ಲ ಸಿದ್ಧತೆಯನ್ನು ಮಾಡ್ಕೊತಿರೋದು, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಗೊಂದಲ ಎಲ್ಲೂ ಇಲ್ಲ. ಐದಾರು ಜನರ ಮಧ್ಯೆ ಮಾತ್ರ ಗೊಂದಲ ಇದೆ. ಇಡೀ ರಾಜ್ಯದಲ್ಲಿ ಗೊಂದಲ ಇಲ್ಲ, ಜಿಲ್ಲೆಗಳಲ್ಲಿ ಗೊಂದಲ ಇಲ್ಲ, ತಾಲೂಕುಗಳಲ್ಲಿ ಗೊಂದಲ ಇಲ್ಲ. ಅವ್ರ ಪಾಟಿಗೆ ಅವ್ರು ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ಸಾಕ್ಷಿ ಅಂತಂದರೆ ನಿನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಪಕ್ಷದ ಕಾರ್ಯಕರ್ತರು ಯಾರೂ ಭಾಗವಹಿಸಿಲ್ಲ. ಪಕ್ಷದ ಕಾರ್ಯಕರ್ತರು, ಜಿಲ್ಲಾಧ್ಯಕ್ಷರು ಭಾಗವಹಿಸಿಲ್ಲ, ಶಾಸಕರು, ಹಾಲಿ ಶಾಸಕರು ಯಾರೂ ಭಾಗವಹಿಸಿಲ್ಲ. ಯಾರೋ ಕೆಲವರು ಮಾತ್ರ ಗುಂಪು, ಒಂದು ಗುಂಪು ಹಿಂದಿನಿಂದಲೂ ಕೆಲಸ ಮಾಡ್ತಾಯಿದೆ. ಆ ಗುಂಪೊಂದು ಕಡೆ ಕೆಲಸ ಮಾಡ್ತಾಯಿದೆ ವಿನಃ ಜಿಲ್ಲೆಯವರೆಲ್ಲ ಸೇರಿಕೊಂಡು ಇನ್ನೊಂದು ಗುಂಪಾಗಿ ಏನಿಲ್ಲ. ಪಕ್ಷ ಪಕ್ಷವಾಗೇ ಇದೆ, ಬಲಿಷ್ಠವಾಗಿದೆ. ನಾವೆಲ್ಲ ಪಕ್ಷದ ಪರವಾಗಿದ್ದೇವೆ. ಪಕ್ಷವನ್ನು ಮತ್ತೆ ಅಧಿಕಾರಕ್ಕೆ ತರ್ತೇವೆ.
ಸರ್, BJP ಅಂದರೆ ಶಿಸ್ತಿನ ಪಕ್ಷ. ಆದರೂ ಕೂಡ ಇಷ್ಟೆಲ್ಲ ಆದರೂ ಕೂಡ ಯತ್ನಾಳ್ ಟೀಮ್ ವಿರುದ್ಧ ಇಲ್ಲಿವರೆಗೆ ಯಾವುದು ಕ್ರಮ ಆಗಿಲ್ಲ. ಯಾಕೆ? ಯಾಕೆಂದರೆ ಅಸಮರ್ಥರಾಗಿದ್ದಾರೆ ರಾಜ್ಯಾಧ್ಯಕ್ಷರು ಅನ್ನೋದು.
ಈಗ ತಾವೆಲ್ಲ ನೋಡಿದ್ರಿ, ಶತ್ರುಘ್ನ ಸಿನ್ಹಾ ಏನಾಗಿದ್ದರು, ಏನಾದರು, ಯಶವಂತ ಸಿನ್ಹಾ ಏನಾಗಿದ್ದರು, ಏನಾದರು. ಮಹಾನ್ ಮಹಾನ್ ನಾಯಕರೆಲ್ಲ ಕೂಡ ಅವರು ಈ ರೀತಿ ಚಟುವಟಿಕೆ ಮಾಡುವಾಗ ಏನಾಗಿದ್ದಾರೆ? ಉದಾಹರಣೆ ತೆಗೆದುಕೊಳ್ಳಿ ತಾವು, ನಾನು ಬೇಡ ಅಂತ ಹೇಳೋದಿಲ್ಲ. ಏನು ಮಾಡಿದ್ರು ಯಶವಂತ ಸಿನ್ಹಾ? ಏನು ಮಾಡಿದ್ರು ಯಶವಂತ ಸಿನ್ಹಾ? ಪಕ್ಷದ ವಿರುದ್ಧವಾಗೋದ್ರು, ಏನಾದರು. ಅದೇ ರೀತಿ ಶತ್ರುಘ್ನ ಸಿನ್ಹಾ ಪಕ್ಷದ ವಿರುದ್ಧವಾಗಿ ಮಾತಾಡಿದ್ರು, ಏನಾದರು ಅವರು? ಇವತ್ತೆಲ್ಲಿದ್ದಾರೆ ಅವರು? ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಯಾರೇ ಇರಲಿ, ಎಷ್ಟೇ ದೊಡ್ಡವನಾಗಿರಲಿ, ಎಷ್ಟೇ ಹಣವಂತನಾಗಿರಲಿ, ಪಕ್ಷಕ್ಕಿಂತಲೂ ದೊಡ್ಡವರು ಯಾರೂ ಇಲ್ಲ. ಪಕ್ಷ ಎಲ್ಲದಕ್ಕಿಂತಲೂ ದೊಡ್ಡದು. ಪಕ್ಷ ಹೇಳ್ದಂಗೆ ಕೇಳಿದಾಗ ಅವರು ಉಳ್ಕೊಂತಾರೆ. ಯಾವಾಗ ನೋಡ್ತಾ ಇರ್ತಾರೆ, ಪ್ರತಿಯೊಂದಕ್ಕೂ ಒಂದು ಕಾಲಮಿತಿ ಇರುತ್ತೆ, ಸಮಯ ಬರುತ್ತೆ. ನೀವು ಹೋದರೆ ಮತ್ತೆ ಯಾವ ಪಕ್ಷನೂ ನಿಮ್ಮನ್ನು ಸೇರಿಸ್ಕೊಳ್ಳಲ್ಲ. ಆ ಸ್ಥಿತಿಯಲ್ಲಿ ನೀವಿದ್ದೀರಿ.
ಸರ್, ಹೈಕಮಾಂಡ್ ನಾಯಕರ ಸಪೋರ್ಟಿಂದಲೇ ನಾವು ಈ ಹೋರಾಟ ಮಾಡ್ತಾ ಇರೋದು ಅಂತ ಕೂಡ ಯತ್ನಾಳ್ ಹೇಳ್ತಾ ಇರೋಂಥದ್ದು.
ಅದು ಸುಳ್ಳು, ಶುದ್ಧ ಸುಳ್ಳು. ಹೈಕಮಾಂಡ್ ಈ ರೀತಿ ವಿಚಾರಗಳಿಗೆ ಪ್ರೋತ್ಸಾಹ ಕೊಡೋದಿಲ್ಲ. ಇವರು ಸುಳ್ಳು ಹೇಳ್ಕೊಂಡು ಜನನ್ನ ಮೋಸ ಮಾಡ್ತಾ ಇದ್ದಾರೆ. ಅವ್ರು ಹೇಳೋದೆಲ್ಲ ಪೂರ್ತಿ ಸುಳ್ಳು.
ನೀವು ಅವ್ರ ವಿರುದ್ಧವಾಗಿ ಹೈಕಮಾಂಡ್ ಕದ ಯಾವಾಗ ತರ್ತೀರಾ? ಏನು ಕ್ರಮ ಆಗ್ಬೋದು ಅಂತ ನಿರೀಕ್ಷೆ ನಿಮಗಿದೆ?
ನಾವು ನಿಶ್ಚಯ ಮಾಡಿದ್ವಿ, ನಾಳೆ ಚಾಮುಂಡಿಯಲ್ಲಿ ಮೀಟಿಂಗ್ ಆದಮೇಲೆ ಒಂದೇ ನಿಮಿಷ ಊಟಕ್ಕೆ ಹೋಗೋಣ ಪಾಪ. ಇದು ನಮ್ಮ ಈ ಮುರುಡೇಶ್ವರ ಕಾರ್ಯಕ್ರಮ ಆದಮೇಲೆ ಮುರುಡೇಶ್ವರಕ್ಕೆ ಕಾರ್ಯಕ್ರಮ ಇದೆ.
ಮುರುಡೇಶ್ವರ ಕುರುಡುಮಲ್ಲೇಶ್ವರ ಅಂದ್ರಲ್ಲ.
ಕುರುಡುಮಲೈ, ಚಾಮುಂಡಿ, ಮುರುಡೇಶ್ವರ, ತದಾದಮೇಲೆ ದಾವಣಗೆರೆ, ಇಷ್ಟು ಕಾರ್ಯಕ್ರಮಗಳಿದ್ದಾವೆ.
ಅರ್ಥ.
ಅಲ್ಲ ಸರ್, ದಾವಣಗೆರೆಯಲ್ಲಿ ಮಾಡ್ತಾ ಇರೋ ಪ್ರೋಗ್ರಾಮು ಶಕ್ತಿ ಪ್ರದರ್ಶನ ಅಂದರೆ ವಿಜಯೇಂದ್ರ ಪರ ನಾವು ಇಷ್ಟು ಜನ ಇದ್ದೀವಿ ಅಂತ ತೋರಿಸೋ ಶಕ್ತಿ ಪ್ರದರ್ಶನ ಕಾರ್ಯಕ್ರಮ ಆಗಿದೆಯಾ?
ಹಿಂದೆ ಎಲ್ಲ ಸಮಾವೇಶಗಳು ಮಾಡಿದಾಗೆಲ್ಲ ಶಕ್ತಿ ಪ್ರದರ್ಶನನ, ಸಂಘಟನೆ ಪ್ರದರ್ಶನ. ಶಕ್ತಿ ಪ್ರದರ್ಶನ ಎಲ್ಲಾಗುತ್ತೆ? ಸಂಘಟನೆ ಪ್ರದರ್ಶನ ಆಗುತ್ತೆ. ನಾವು ಅಧ್ಯಕ್ಷರನ್ನ ಬಲಪಡಿಸೋದಕ್ಕೆ ಹಿಂದೆ ಎಲ್ಲ ಮಾಡಿದ್ವಾ? ಇವತ್ತು ಹಿಂದೆ ಎಲ್ಲ ನಾವು ಸಮಾವೇಶಗಳು ಮಾಡಿಲ್ವಾ? ಇವತ್ತೇ ಹೊಸದಾಗಿ ಸಮಾವೇಶ ಮಾಡ್ತಾಯಿದ್ದೀವ? ಮೊನ್ನೆ ಎಲ್ಲ ಸಮಾವೇಶಗಳು ಮಾಡಿದ್ವಲ್ಲ. ಹಾಗಾಗಿ ನಾವು ಅಧ್ಯಕ್ಷರು ಪರವಾಗಿ ಮಾಡಿದ್ವಾ? ಪಕ್ಷದ ಪರವಾಗಿ ಮಾಡಿದ್ವಿ. ಇವತ್ತು ಕೂಡ ಪಕ್ಷದ ಪರವಾಗಿ ಮಾಡ್ತೀವಿ. ಅಧ್ಯಕ್ಷರು ನಮ್ಮ ಪಕ್ಷದ ಅಧ್ಯಕ್ಷರು, ಅವರ ಕೈಯನ್ನು ಕೂಡ ಬಲಪಡಿಸ್ತೀವಿ. ಅದು ನಮ್ಮ ಧರ್ಮ, ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ಹಾಗಾಗಿ ನಮ್ಮ ಅಧ್ಯಕ್ಷರು ಯಾರಿದ್ದರೂ ಕೂಡ, ಅವರು ವಿಜಯೇಂದ್ರ ಇರಲಿ ಇನ್ನೊಬ್ಬರಿರಲಿ, ಆ ಸ್ಥಾನದಲ್ಲಿದ್ದಾಗ ಅವರ ಕೈಯನ್ನು ಬಲಪಡಿಸುವಂಥದ್ದು ನಮ್ಮ ಜವಾಬ್ದಾರಿ. 100ಕ್ಕೆ 100 ಪಾಲು ಆ ಕೆಲಸ ಮಾಡ್ತೀವಿ.
ನೀವೀಗ ಪ್ರತಿ ಪ್ರತಿ ಹಳ್ಳಿಗೂ ಜಿಲ್ಲೆಗೂ ಹೋಗಿ ಸಮಾವೇಶ ಮಾಡ್ತೀವಿ ಅಂತ ಹೇಳ್ತಿದ್ದೀರಾ, ಅದು ಯಾವ ರೀತಿ ಇರುತ್ತೆ ಅನ್ನೋದು?
ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಉದಾಹರಣೆಗೆ ನಮ್ಮ ಲಕ್ಷ್ಮೀನಾರಾಯಣ ಅಲ್ಲಿದ್ದಾರೆ, ಅವರ ತುರುವೇಕೆರೆ ಕ್ಷೇತ್ರ, ಅಲ್ಲಿ ಕಾರ್ಯಕರ್ತರು ಅವ್ರ ಮೇಲೆ ಅಪಾರ ನಂಬಿಕೆ ಇಟ್ಕೊಂಡಿದ್ದಾರೆ, ಅವ್ರು ನೊಂದಿದ್ದಾರೆ. ಆವಾಗ ಅಲ್ಲಿ ಕಾರ್ಯಕ್ರಮ ಹಾಕ್ಕೊಂತಾರೆ ಕೆಲವು ಶಾಸಕರು, ನಾವು ಅಲ್ಲಿ ಹೋಗ್ತೀವಿ, ಮಾಜಿ ಶಾಸಕರು ಹೋಗ್ತೀವಿ, ಅಲ್ಲಿ ಶಾಸಕರು ಹೋಗ್ತೀವಿ. ಕಾರಣ ಏನು ಅಂದ್ರೆ ಅಲ್ಲಿ ನಮ್ಗೆ ಗೆದ್ದು ಬರಬೇಕು, ನಾಳೆ ಆ ಸೀಟನ್ನು ಗೆಲ್ಲಬೇಕು. ನಮ್ಮ ಉದ್ದೇಶ ಏನು? ಯಾರ ವಿರುದ್ಧವೋ ಯಾರು ಪರವೋ ಅಲ್ಲ. ನಮ್ಮ ಉದ್ದೇಶ ಏನು? ಪಕ್ಷ ಮತ್ತೆ ಗೆದ್ದು ಬರಬೇಕು. ಈ ಉದ್ದೇಶಕ್ಕೋಸ್ಕರನೇ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊತಾರೆ.
Thank you sir. ಇಷ್ಟು ಮಾಜಿ ಸಚಿವರಾದಂತಹ katta subramanya naidu ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ KS Maruti Nayak, Samaya News, Bengaluru.